ಜವಳಿ ಹೋರಾಟ ಸಮಿತಿ ಮದನಾಡು ನಿಟ್ಟೆ ಇಂದಕ್ಕೆ ಇಂದಕ್ಕೆ ಸಾಮಾಜಿಕ ಹೋರಾಟ ಕಾರ್ಯ- ಕಾರ್ಯಕರ್ತರಾದ ಬೆಳ್ಳಿಪಾಡಿ ನೇಮರಾಜ್ ಬೌದ್ಧರು ಆರು ನಿಕ್ಲೆ ಬೋಡಾಯಿನ ಎಂಚಿನ ಸಮಸ್ಯೆ ಉಂಡು ದಾದ ಐತ ಬಗ್ಗೆ ಪೂರ ಸಂಪೂರ್ಣ ಮಾಹಿತಿ ಕೊರಲೇರು. ಹಿರಿಯ ನಾಗರಿಕರು ಆರು ಬೌದ್ಧರು, ಆರಿಗೆ ಸ್ವಾಗತ ಬಯಸು. ಅಂಚನೆ ರಾಕೇಶ್ ಶೆಟ್ಟಿ ಮದನಾಡು ಅಲ್ಪ ಕೈತಲ್ದಾರೆ, ಆ ಜವಳಿ ಪಾರ್ಕ್ ಆಪಿನ ಜಾಗದ ಕೈತಲ್ದಾರೆ, ಪೂರ ಆಗು ಹೋಗು ಪೂರ ಗೊತ್ತಿತ್ತಿನಾರು ಆರು ಬೌದ್ಧರು, ಆರಿಗೆ ಸ್ವಾಗತವನ್ನು. ಅಂಚನೆ ಉಪಿಲಿಯಾ ಡಿಸೋಜ ಆರ್ಲ ಅಲ್ಪ ಜವಳಿ ಪಾರ್ಕ್ ಪಂದಿತ್ತಿನ ಅಲ್ಪ ಕೈತಲ್ದಾರೆ, ಆರಿಗೆ ಸ್ವಾಗತವನ್ನು. ಅಂಚನೆ ಶೋಭಾ ಆರು ಜವಳಿ ಪಾರ್ಕ್ದ ಏರಿಯಾದಾರೆ, ಅಲ್ಪದ ಅಲ್ಪನೇ ಕೈತಲ್ ಇಲ್ಲಿ ಆರ್ಲ ಬೋದೇರು, ಆರೆಗ್ಲ ಸ್ವಾಗತ ಮನ್ಪುವೆ.
ನಮ್ಮ ನಿಟ್ಟೆ ಮದನಾಡು ಒಂಜಿ ಜವಳಿ ಪಾರ್ಕ್ ಆಪ್ ಆಪುನು ಪನ್ಪಿನ ಒಂಜಿ ಉದ್ದೇಶ ಒಂದು ಬಾರಿ ವರ್ಷದಿಂಚಿ ಮಾತ ಜನಕುಲು ಒಂಜಿ ಬಾರಿ ಆಶೆ ಮಾತ ಇತ್ತನು. ಐತ ಬಗ್ಗೆ ಐತ ನಿಜವಾಯಿನ ಒಂಜಿ ಚಿತ್ರಣ ಇನಿ ದಾದ ಆವೊಂದುಂಡು ಪನ್ಪಿನೇನು ಮಾಧ್ಯಮದ ಮೂಲಕ ಜನಕುಲೆಗ್ ತೆರಿಪಾದ್ ಐಟ್ ಇನಿ ದಾದ ನಡತೊಂದುಂಡು, ಈ ನಿಟ್ಟೆ ಗ್ರಾಮಗ್ ದಾದ ಅನ್ಯಾಯ ಆವೊಂದುಂಡು ಪನ್ಪಿನ ವಿಚಾರನು ಪನೊಡು ಪಂಡುದು ಇನಿ ಮೂಲು ನಮ್ಮ ನಿಟ್ಟೆ ಗುತ್ತದ ಇಲ್ಲಡ್ ಈ ಒಂಜಿ ಮಾಧ್ಯಮದ ಒಂಜಿ ಮಿತ್ರನ್ ಲೆತ್ತದು ವಿಷಯವನ್ನು ತೆರಿಪೊಂದುಲ್ಲ. ಈ ನಿಟ್ಟೆ ಗ್ರಾಮದಾಗ್ಲೇನು ಒಡೆಮುಟ್ಟ ಆತನ ಪಂಡ ಒಂಜಿ ಮೂರ್ಕೆರು ಪನ್ಪಿನ ಒಂಜಿ ಸ್ಥಾನ ಉಂಡು ದೀದ್ ಮೂರ್ಕೆರ್ ಲೆಕ್ಕ ಒಂಜಿ ಒಂಜಿ ಟ್ರೀಟ್ ಮಲ್ಪುನ ಒಂಜಿ ಪರಿಸ್ಥಿತಿ ಬೈದುಂಡು. ಪಂಡ ಮೊಕುಲು ಎಂಚಿನ ಮಲ್ತ ಈ ಮೂಲು ದಾದ ಮಲ್ತಲ ನಡಪುಂಡು, ಮೊಕುಲು ಎಂಚಿನ ಪಂಡ್ಲ ಮಲ್ತನ್ಲ ಅರ್ಥ ಆಪುಜಿ. ಐತ ಲಾಭನ ಎಂಕುಲು ಏಪಲ ಮಲ್ಪೊಲಿ ಪನ್ಪಿನ ಒಂಜಿ ರಾಜಕೀಯ ವ್ಯವಸ್ಥೆ ಮೂಲು ನಡತೊಂದುಂಡು. ಸಾವಿರದ ಇರುವ ಇರುವತ್ತೊಂಜನೇ ವರ್ಷ ಇಸವಿಡ್ ನಮ್ಮ ರಾಜ್ಯಡು ಯಡಿಯೂರಪ್ಪನ ಸರ್ಕಾರ ಬಿ ಜೆ ಪಿ ಸರ್ಕಾರ ಇತ್ತು. ಆ ಪೊರ್ತು ನಮ್ಮ ಸುನೀಲ್ ಕುಮಾರ್ ಅಪಗ ಬಾರಿ ಒಂಜಿ ಪ್ರಾಮುಖ್ಯವಾದ ಖಾತೆದ ಒಂಜಿ ಸಚಿವರಾದಿತ್ಯರು, ಪವರ್ ಆಯ್ತಾ ಸಚಿವರಾದಿತ್ಯರು. ಆರು ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲೆದ ಉಸ್ತುವಾರಿ ಸಚಿವರಾದಿತ್ಯರು. ಕರ್ನಾಟಕ ರಾಜ್ಯಗೂ ಕೇಂದ್ರ ಸರ್ಕಾರದ ರಡ್ಡ್ ಜವಳಿ ಪಾರ್ಕ್ ಯೋಜನೆ ಮಂಜೂರಾಂಡ್. ಐಟ್ ಒಂಜಿ ಯೋಜನೆನು ಜವಳಿ ಪಾರ್ಕ್ ದೇನ ನಮ್ಮ ಸುನೀಲ್ ಕುಮಾರ್ karkala ಕ್ಷೇತ್ರಕ್ಕೂ ದೆತ್ತೊಂಡೇರು. ಬೊಕ್ಕೊಂಜಿ ಯೋಜನೆ ಬೊಮ್ಮಾಯಿ ಆರು ಇತ್ ಬೊಕ್ಕ ಮುಖ್ಯಮಂತ್ರಿ ಆದಿತ್ಯರು ಆರ್ನ ಕ್ಷೇತ್ರಗು ಓಲು ಹಾವೇರಿ ಜಿಲ್ಲೆದ ಶಿಗ್ಗಾವಿ ಆರ್ನ ಕ್ಷೇತ್ರ ಅಡೆಗೆ ದೆತ್ತೊಂಡೇರು. ಅಂಚ ಆ ರಡ್ಡ್ ಜವಳಿ ಪಾರ್ಕುಲು ಆವಡಿತನು, ಒಂಜಿ ಶಿಗ್ಗಾವಿಡು ಬೊಕ್ಕೊಂಜಿ ನಿಟ್ಟೆಡು, ಒಂದು ಇರೋ ಇರುವತ್ತೊಂಜಿನ ಇಸವಿಡ್ ಆತಿನ ಒಂದು. ಅಲ್ತ್ ಬೊಕ್ಕ ದಾದನ್ ಪನ್ನಗ ಶಿಗ್ಗಾವಿದ ಯೋಜನೆನ ಇರುವತ್ತೆರಡನೇ ಇಸವಿಡ್ ಎರಡು ತಾರೀಕು ಬರೋಂಡು ಅವೇನು ಮೇರ್ ಐದನೇ ಮಾರ್ಚ್ ಐದನೇ ಮಾರ್ಚಿಗೊಂದು ಆತಿನ ಮಂಡನೆ ಒಂದು ನಂಗೆ ಈ ರಡ್ಡು ಯೋಜನೆ ಮಂಜೂರಾತೀನಿ. ಜುಲೈ ಇರುವತ್ತ ಇರುವ ಇರುವತ್ತೆರಡಕ್ಕೆ ಶಿಗ್ಗಾವಿಡು ಬೊಮ್ಮಾಯರೈನ ಶಂಕುಸ್ಥಾಪನೆ ಮಲ್ತೇರು. ಮಲ್ತದು ಅವು ಇನ್ನೀತ ಭಾರಿ ಪೊರ್ಲುದ ಭಾರಿ ಮಲ್ಲ ಯೋಜನೆ ಅದು ಸುಮಾರು ಮೂಜಿ ನಾಲ್ಕು ಸಾವಿರ ಕೆಲಸ ಮಲ್ಪುನಂಚಿನ ಯೋಜನೆ ಅದು ಭಾರಿ ಮಿತ್ತು ಪೋದು ಆಯ್ತಾ ಕೆಲಸ ನಡತೊಂದುಂಡು. ಜನಕುಲೆಲ್ಲ ಮೂಜಿ ನಾಲ್ಕು ಸಾವಿರ ಜನಕುಲೆಗ್ ಕೆಲಸ ತಿಕ್ಕುದು ಭಾರಿ ಪೊರ್ಲದ ಯೋಜನೆ. ಆಂಡ ದುರ್ದೈವಶಾತ್ ನಮ್ಮಾರ್ ಸುನಿಲ್ ಕುಮಾರ್ ಮೂಲು ಅದಾಗೆಲ್ಲ ಅದಾಗ ಮಿನಿಸ್ಟರ್ ಆದಿತ್ಯರು ಬೊಕ್ಕತ್ತೆ ಇತ್ತೆಲ್ಲ ಎಮ್ ಎಲ್ ಎ ಆದುಲ್ಲೇರು ಮೂಲು ಒಂದು ಟೇಕ್ ಆಫ್ ಆಯ್ತು. ಮೇರು ಇರುವ ಇರುವತ್ಮೂಜಿ ಮಾರ್ಚ್ ಮೂಜಿ ತಾರೀಕಿಗೆ ಇರುವತ್ತ ಮೂಜಿನೇ ಇಸವಿ ಮೂಲು ನಿಟ್ಟೆಡು ನೆಕ್ ಶಂಕುಸ್ಥಾಪನೆ ಮಲ್ತೇರು. ಆ ಪೊರ್ತುಡು ಬಾರಿ ಶೋಕದೊಂಜಿ ಭಾಷಣ ಮಲ್ತೇರಾರು. ಅರಡಪ್ಪ ಅಪಗ ಮೂಲು ಡಿ ಸಿ ಆದಿತ್ತಿನಾರು ಕೂರ್ಮರಾವ್ ಆರ್ಲ ಈ ಬಗ್ಗೆ ಬಾರಿ ಶೋಕದ ಪಾತೆರ ಮಾತ ಪಂತೇರು. ಪುತ್ತಾಯ್ತ ಡಾ ದಾಖಲೆ ಪೂರ ಎಂಕಲ್ಡ ಉಂಡು ಅಕ್ಲ ಅದ ಪಾತೇರ್ ದಿನ ಐಟ್ ಎಂಚಿನ ಪೂರ ಪಂತೇರು ಆರು ಬೊಕ ಜಿಲ್ಲಾ ಪಂಚಾಯತ್ ದಾರ್ ಉಂದೆನ್ ಪೂರ ಬಾರಿ ಶೋಕುಡು ಪಂಡದ ಬಾರಿ ಶೋಕದ ಭಾಷಣ. ಇತ್ತದ ಬಣ್ಣ ಬಣ್ಣ ಮೂಲು ದಾದ ಈ ಯೋಜನೆ ಬತ್ತನ್ನ ಮೂಲು ದಾದ ಆಪುಂಡು, ಈ ಯೋಜನೆ ಹಿಡ್ದು ದಾದ ಪ್ರಯೋಜನ ಒಂದೇನು ಪೂರ ಪಂಡೇರು. ಪಂಡದು ಯೋಜನೆ ಶಂಕುಸ್ಥಾಪನೆ ಮಲ್ತೇರು. ಮಲ್ತದು ಅಲ್ತುಡ್ದು ಬೊಕ್ಕ ಇರುವತ್ತ ಮೂಜಿ ಹಿಡ್ದು ಬೊಕ್ಕ ಇನಿ ಮುಟ್ಟಲ ಅವಳು ಒಂಜೇ ಒಂಜಿ ಕಲ್ಲೆಲ್ಲ ಬಂದದಿಜಿ ನಮ್ಮ ಅಂಚೆನೆ ಉಂಡು. ಶಿಗ್ಗಾವಿಡು ಬಾರಿ ಶೋಕಾದ ಅಕುಲಿನಿ ಸಾಧಾರಣ ಪತ್ತು ಸಾವಿರ ಜನ ಒಂಜಿ ಕೆಲಸ ಕೊರ್ಪಿನಂಚಿನ ಯೋಜನೆ ಮುಟ್ಟ ಪೋತೇರು. ಅವಳು ಇರುವತ್ತೈದು ಕೋಟಿಯಿಂದ ಬಂದ ಅಕುಲು ಶುರು ಮಲ್ದಿನ ಯೋಜನೆ ಇನಿ ಸಾಧಾರಣ ಇರುವತ್ತೈ ಇರ್ನೂರು ಕೋಟಿ ಯೋಜನೆ ಮುಟ್ಟ ಮಿತ್ತು ಪೋಂದುಂಡು. ಆಂಡ ನಮ್ಮ ಮೂಲು ಝೀರೋ. ಇನ್ನಿತ್ತೆ ಎಂಕಲ್ನ ಪ್ರಶ್ನೆ ದಾದ ಪನ್ನಗ ಶಿಗ್ಗಾವಿಡು ಅಲ್ತ ಶಾಸಕರಿಗೆ ಆಣಂದಾಂಡ ಮುಲ್ತ ಶಾಸಕರಿಗೆ ದಾದ ದಾಯಗ ಆಯ್ಜಿ ಪನ್ಪಿನ ನಾರು ಎಂಕ್ಲೆಗ್ ಒಂಜಿ ಉತ್ತರ ಕೊರಡು. ನೆಟ್ಟು ದಾದ ಮಲ್ತಿರ ಪನ್ನಗ ಎಂಕ್ಲೆ ಸಂಪೂರ್ಣ ಗೊತ್ತಾತಂಡು. ಆರು ಒಂದೇನು ಮಲ್ದಿನ ಉದ್ದೇಶ ದಾದ ಪನ್ನ ಖಾಲಿ ಓಟುದ ಆ ಓಟುದ ಪೊರ್ತು ಆರ್ನ ಓಟುದ ಪೊರ್ತುಡು ಮೂಲ ಐಕ್ ಶಂಕುಸ್ಥಾಪನೆ ಮಲ್ತೇರು. ಇರುವ ಕೋಟಿ ಐಕ್ ಮಂಜೂರಾತನೆಲ್ಲ ಪಂಡೇರು, ಐತ ಬಗ್ಗೆ ಪೂರ ಪಂಡೇರು. ಐಕ್ ಬೇತೆ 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 ಉದ್ಯಮದಾಗಲು ಬರ್ಪೇರು ಇಂಚಾಪಣ ಅಂಚಾಪಣ ಒಂದು. ಆಂಡ ಅಲ್ತುರ್ದು ಒಕ್ಕ ಮೇರ್ನ ಸುದ್ದಿಲ ಇಜ್ಜಿ. ಒಂಜಿ ದಾದ ಮಲ್ತೆರು ಮೇರು ಭಾಷಣ ಬುಡಿಯರು ಭಾಷಣದ ಬೆರಿಕ ಆರ್ನ ಜನಕುಲೆ ಕಡಪುಡು ಇಲ್ಲೆಲ್ಲೆಡೆ ಪೋದು ಜನಕುಳ್ಳ ಅರ್ಜಿನ ದೆತ್ತೊಂಡೇರು. ಮೂಲು ಮೂಜಿ ಸಾವಿರ ಜನಕ್ಕೂ ಕೆಲಸ ಆಪುಂಡು, ನಿಕುಲು ಅರ್ಜಿ ಕೊರ್ಲೆ ಪಂಡ ಅರ್ಜಿನ ಒಟ್ಟು ಒಟ್ಟು ಪಾಡಿಯರು, ಜನಕುಲೆ ಮಂಗೆ ಮಲ್ತೇರು, ಓಟು ದೆತ್ತೊಂಡೇರು, ಗೆಂದಿಯರು, ಪೋಯರು ಮಲ್ಲೇಚ್. ಇತ್ತೆ ಎಂಕ್ಲೆನ ಪ್ರಶ್ನೆ ಆದಿಂದ ಇರುವ ಕೋಟಿ ಒಡೆಪೋಂಡು ಅಲ್ತದ ಬೊಕ್ಕ ಈ ರೀತಿ ದಾಯಕ ಇಂದಾಲ ಮಲ್ಪುಜಾರು ಮೇರೆ ಪರೋಡತ್ತ ಅಲ್ತ ಬೊಕ್ಕ ನೆತ್ತ ಬಗ್ಗೆ ಆರ್ನ ಚಕ್ಕರ ಶಬ್ದಲಜ್ಜಿ.
ಇನಿಕ್ಲ ಅಂಚೆನೆ ಉಂಡು. ಐಟ್ ಭಾರಿ ಪಂಡೇರು ಇನ್ನಿತ ಪುಂಜ ಪಾಪ ಮತ್ತೆ ಬತ್ತು ಕುಲ್ದೇರು ದಾವನ ಕೆಲ ಅರ್ಜಿ ಕೊಡ್ತಿನಾಗ್ಲು ಉಲ್ಲೇರು. ಬೊಕ್ಕದಾದ ಪಂಡೇರ್ನಾಕ ಅವು ಕೆಲಸ ಐಟ್ ಆಪಿನ ಕೆಲಸ ಮಲ ಮಲ್ಲ ಡಿಗ್ರಿ ಮತ್ತು ಕಲ್ತದ ಬೈದಿನಕ್ಲೆಗತ್ತು S S L C P U C ಆತಿನಕ್ಲೆಗೆ ಆಪಿನಂಚಿನ ಕೆಲಸ ಸಾಧಾರಣ ಎൺಪತ್ತೈದು ಪರ್ಸೆಂಟ್ ಪುಂಜೋಗ ಆಪುಂಡು. ಬೊಕ್ಕ ಪೂರ ಯುವಕರಿಗೆ ಅಂಚ ಲೋಕಲ್ ಜನಕುಲೆಗೆ ಒಂಜಿ ಆಪಿನಂಚಿನ ಒಂಜಿ ಉದ್ಯಮ ಅವು ಪಂಡ್ ಮಾತ್ರ ಅವು ನೂದಕ್ಕೆ ಸತ್ಯ. ಆರ್ಲ ಪಂಡೇರು, ಡಿ ಸಿ ಪಂಡೇರು, ಮಾತಾ ಅಧಿಕಾರಿ ಬೈದ್ನಕುಲ ಪಂಡೇರು, ಬೊಕ್ಕ ಆರ್ನ ಜನಕುಲ ಪನ ಬತ್ತೇರು. ಇತ್ತೆ ಎಂಕಲ್ನ ಪ್ರಶ್ನೆ ಈ ರೀತಿ ದಾಯಗ್ ಮಲ್ತೊಂದು ಇಜ್ಜಾರು ಆರತ್ತ ಮಲ್ಪೊಡು. ಎಂಗ್ಲೆ ಸರ್ಕಾರ ಆರು ಜನಪ್ರತಿನಿಧಿ ಆರು, ಎಂಕ್ಲೆಗ್ ಸರ್ಕಾರ ಆರು ಆರು ಉಂತುದಿನ್ನೇ ಮಲ್ಪುನ ಒಂಜಿ ಕಾರ್ಯಕ್ರಮನು ಐನ್ ದಾಯ ಮಲ್ತೊಂದು ಇಜ್ಜಾರು ಪನ್ಪಿನ ಪ್ರಶ್ನೆ. ಐಕಿನಿ ಎಂಕ್ಲೆಗ್ ಅನಿವಾರ್ಯವಾದ ಇನಿ ಒಟ್ಟಾವಡಾತನು ಈ ಬಗ್ಗೆ ಗೊತ್ತಾಂತಿನ ಅಕ್ಲು ಅಕ್ಲನ ಜನಕುಲು ಬೇತೆ ಬೇತೆ ರೀತಿಯ ಐಕ್ ಜಪ ಪ್ರಚಾರ ಮಲ್ತೊಂದುಲ್ಲ. ಅಂಡ ಇನಿ ತೆಂಕುಲು ಐನ್ ಪೂರ ತೆರಿಪಾದ್ ಉಂದೆತ ಬಗ್ಗೆ ಒಂಜಿ ಹೋರಾಟ ಮಲ್ಪೊಡೆ ಆಪುಂಡು. ದಾಯೆಪಂಡ ಈ ಯೋಜನೆಗೆ ಇನಿ ಸಿದ್ದರಾಮಯ್ಯನ ಗವರ್ಮೆಂಟ್ ಬತ್ತಿನ ಅಲ್ತು ಬೊಕ್ಕ ಅವು ಇರುವ ಕೋಟಿ ಇತ್ತಿನ ಇರುವತ್ತೆರಡು ಕೋಟಿ ಏರ್ಸಾದರೆ ಇರುವತ್ತೆರಡು ಕೋಟಿ ಕೊಡು ಮಾಡಿದ ಬಜೆಟ್ ದೆತ್ತಿತ್ತೇರು ಸಿದ್ದರಾಮಯ್ಯರು. ಅವಲೇನಾರ ತಾರೀಕು ಪೂರ ಉಂಡು. ಅವೇನ ಇರುವತ್ನಾಲ್ಕನೇ ಸೆಪ್ಟೆಂಬರ್ಡ್ ಆರ್ನ ದುಡ್ಡುಲ ಇರುವತ್ತೆರಡು ಕೋಟಿನಾಗ ದೆತ್ತಿತ್ತೇರು. ಅಲ್ತು ಬೊಕ್ಕಲ ಮೇರ್ ಮನಿ ಪೂಜೆರು. ಮುಂದೆ ಉತ್ತರ ಏರು ಕೊಡು ಏರು ಮಲ್ಪೊಡು ಬನ್ನಕ ಲೋಕಲ್ ಶಾಸಕೆ ಮಲ್ತೊಂದು ಇಜ್ಜೇರು. ಒಂದು ದಾಯಿಗ್ ಮಲ್ಪುಜೇರು ಪನ್ಪಿನ ಎಂಕಲ್ನ ಒಂಜಿ ಪ್ರಶ್ನೆ. ಆ ಮಲ್ತುಜೇರ್ನಾಂಡ ಅಂದ್ ಆರ್ ಮಲ್ಪೊಡೆ ನೆತ್ತ ಉದ್ ಕಾರಣದಾದ ಪನ್ನಗ ಅರೆಗ್ ಜವಾಬ್ದಾರಿ ಉಂಡು. ಒಂಜಿನದಾದ ಪನ್ನ ಈ ಊರ್ದಕುಲು ಮೂರ್ಖೆರತ್ತು ಎಂಕ್ಲೆಗ್ ಅರ್ಥ ಆತನಿತ್ತೆ. ಬೊಕ್ಕ ಈರ್ ಎಂಕ್ಲೆನಂಜಿ ಒಂಜಿ ಮಲ್ದಿನ ಉಂಡತೆ ಆನ್ ಪಂಡುದು ಆ ಜ ಮತ ಅರ್ಜಿ ದೆತ್ತೊಂದು ಈತ್ ಮತ ಮಲ್ತು ಹೋತ್ಮಲ್ಲ ಮಲ್ತದು ಇನಿ ಮನಿಪಂದೆ ಕುಲ್ದಿನ ಒಂಜಿ ವಿಶ್ವಾಸ ದ್ರೋಹದ ಕೆಲಸ ಮಲ್ತೊಂದುಲ್ಲೆರ್ ನಮ್ಮ ಶಾಸಕರು ಪನ್ಪಿನ ಎಂಕ್ಲೆಂಜಿ ಸ್ಪಷ್ಟ ಪಾತೆರ. ಅವೇಕ್ ಆರ್ ಈ ಕೆಲಸ ಕೈಪಾಡು ಈ ಕೆಲಸ ಆವಡು. ಬೊಕ್ಕ ನೆಟ್ ಕುಡದಾದ ಮಲ್ತಿರ್ ಪನ್ನಗ ಇದು ಅವೊಂದು ಇತ್ತಲಕನೆ ಅವೇ ಜಾಗಡ್ ಆರ್ನ ಕ್ಷೇತ್ರಡೆ ಉದ್ಯೋಗ ಖಾತ್ರಿ ಯೋಜನೆದ ಕುಡೊಂಜಿ ಯೋಜನೆ ಕಂತ್ ಪಾಡ್ದು ಐಕೊಂಜಿ ಮೂಜಿ ಮೂಜಾರು ಲಕ್ಷ ರೂಪಾಯಿ ಖರ್ಚು ಮಲ್ತೇರು. ಅವುಲ ಎಂಕ್ಲತ್ತೆ ಪ್ರಶ್ನೆ. ದಾಯೆಪಂಡ ಒಂಜಿ ಒಂಜಿ ಯೋಜನೆಗ್ ಆರ್ ಟಿ ಸಿ ಆತಿನ ಒಂಜಿ ಆತಿನ ಜಾಗಡ್ ಕುಡೊಂಜಿ ಯೋಜನೆದಕುಲು ಎಂಚ ಕೈಪಾಡ್ನು ಎಂಚ ಬತ್ತೇರು ಈ ಪಂಚಾಯತ್ ದಕುಲು ಎಂಚ ಬುಡಿಯರು. ಆನಿಲ ಇದುವೇ ಪಂಚಾಯತ್ ಇತ್ತಿನಿ ಆನಿ ಪಂಚಾಯತ್ ದಕುಲ್ಲ ಬಾರಿ ಬಾತಿರ್ತಾರಲ್ಲ ಅವೇ ಪಂಚಾಯತ್ ನಾರು ಮಲ್ತೆ ಕೈకి ದೆತ್ತೊಂದು ಇನ್ನಿತ್ತ ಬೊಕ್ಕೊಂಜಿ ಯೋಜನೆ ಅವಲು ಎಂಚ ಕಂತ್ ಪಾಡಿಯರ್ ಪನ್ಪಿನಲ ಒಂಜಿ ಪ್ರಶ್ನೆ. ಅವುಲ ಎಂಕುಲ್ಲ ದುಂಬು ದೀಪಾಯನು. ಇಂಚ ದಾದನ ಒಂಜಿ ನಡತೊಂದುಂಡು. ಇಂಚ ಎಂಕ್ಲೆ ವಿಶ್ವಾಸ ದ್ರೋಹ ಮಲ್ದೆರ್ ಐತ ಮಿತ್ತು ಈತ್ ಮಲ್ಲ ಯೋಜನೆ ಮುಲ್ತ ಕೈ ತಪ್ಪರ ಬಲ್ಲಿ ಒಂದೇ ಎಂಕಲ್ನ ಉದ್ದೇಶ. ನೆಕ್ಕ ಆರೇ ಹೊಣೆ ಆರೇ ಹೊಣೆ ದಾನ ಆರೇ ಸರ್ ಎಂಗ್ಲೆ ಸರ್ಕಾರನೇ ಮುಲ್ತ ಶಾಸಕರು ಆರೈನ್ ಮಲ್ ಮಲ್ಪೊಡು. ಇದು ಮಲ್ಪುಜೆರ್ ದಾಯ ಪನ್ಪಿನ ಒಂಜಿ ಆರೈನ್ ಬಹಿರಂಗವಾದ ಜನಗಳಿಗೆ ಉತ್ತರ ಕೊರಡು. ಬೊಕ್ಕ ಅರೆಗ್ ಶಾಸಕರು ಪನ್ನಗ ಆರು ಜನಕುಲ ಸೇವಕೆ ಪನ್ನಗ ನಮ್ಮ ಲಾಯ್ಕ್ ಮಸ್ತ್ ನಮ್ಮ ಮಲ್ತೊಂದುಲ್ಲ. ಯಾನ ಕುಡೊಂಜಿ ಆರ್ಡ ಈ ಪೊರ್ತು ದಾದ ನಿಖಲ ಮೂಲಕ ರಿಕ್ವೆಸ್ಟ್ ಮಲ್ಪುಂದಾದ ಪನ್ನಗ ಒಂದು ಮಸ್ತ್ ಜನ ಗೊತ್ತು ಪಾಪದಾಗಲಿ ಅದು ಎರೆಗಲ್ ನಾನು ಊರುಡು. ಒಂಜಿ ಶಾಸಕಾಗಿ ಎನ್ನ ಲೆಕ್ಕೊಡು ಎಂಕ್ ಗೊತ್ತಿತ್ತ ಲೆಕ್ಕ ಕನಿಷ್ಠ ಒಂಜಿ ವರ್ಷೋಡು ಐವ ಲಕ್ಷ ಒಂಜಿ ಕೋಟಿ ಎರಡು ಕೋಟಿ ಡ್ರಾ ಮಲ್ಪನಗಲು ಆತಾತು ದುಡ್ಡು ಪೋವೊಂದುಂಡು. ಈ ದುಡ್ಡು ಒಲ್ತು ಬರ್ಪುನಗಲಿ ಒಂದು ನಮ್ಮನ್ನ ಮಾತಾಡ ಜನಕುಲ್ನ ತೆರಿಗೆದ ದುಡ್ಡು ಅಂಚಾದ ಅರೆಗೆ ಅಕಲಿಗೆ ಹಂಗುಂಡು. ಅಗಲು ಬೇತಕಲ್ಲೆಗ ನಮಗೆ ಪಾತ್ರ ರಬ್ಜಿ ಅರೆಗೆ ಹಂಗುಂಡು. ಅವೇನು ಕೇನ್ ನಂಜಿನ ಹಕ್ಕು ನಮಕ್ಕುಂಡು. ಐಕಾತ್ರ ಈ ಹೋರಾಟ.